ಹೊಸ ತರ ಒಂದು ಹಲಸಿನಕಾಯಿ ಸಾರನ್ನ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಹಲಸಿನಕಾಯಿ ಸಾರಿಗೆ ಒಂದೊಳ್ಳೆ ಮಸಾಲೆ ಹುರ್ಕೋಬೇಕು. ಈಗ ಇದನ್ನ ಚೆನ್ನಾಗಿ ಈ ತರ ಹುರ್ಕೋಣ. ಒಂದು ಮುಷ್ಟಿಯಷ್ಟು ಹಲಸಂದೆ ಕಾಳನ್ನ ಇದಕ್ಕೆ ಸೇರಿಸ್ಕೋತಾ ಇದೀನಿ ರುಬ್ಬಕ್ಕೆ. ಇದನ್ನ ನೀರು ಹಾಕಿ ಗಂಧದ ತರ ರುಬ್ಕೊಂಬರೋಣ ಬನ್ನಿ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆನೆ ನಾನು ಹಲಸಿನಕಾಯಿ ಹಚ್ಚಿಟ್ಕೊಂಡಿದ್ದೀನಲ್ಲ ಹಲಸಿನಕಾಯಿ, ಇದನ್ನ ಕೂಡ ಇದಕ್ಕೆ ಸೇರಿಸ್ಕೊಂಬೋಣ. ನಾವು ರುಬ್ಬಿರುವಂತಹ ಮಸಾಲೆ ಇದಕ್ಕೆ ಸೇರಿಸ್ಕೊಂಬೋಣ. ಈಗ ಇದು ಚೆನ್ನಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಮರಳು ಬಂದು ಆ ನೊರೆ ಎಲ್ಲ ಕಮ್ಮಿ ಆಗ್ಬಿಟ್ರೆ ಹಲಸಿನಕಾಯಿ ಸಾಂಬಾರ್ ತುಂಬಾ ರುಚಿಯ ರುಚಿಯಾದಂಥ ಸಾರು ರೆಡಿ ಆಗಿರುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಹಲಸಂದೆ ಕಾಳು ಮತ್ತೆ ಹಲಸಿನಕಾಯಿ ಹಾಕಿ ಸಾರು ಹೇಗೆ ಮಾಡಿದ್ದು ಅಂತ ನೋಡಿದ್ರಿ. ಸ್ನೇಹಿತರೆ, ಎಲ್ಲರಿಗೂ ನಮ್ಮ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕೇಳ್ತಿದ್ರು ಒಳ್ಳೆ ಒಂದು ಸಾಂಬಾರ್ ತೋರಿಸಿ, ಸಾರು ತೋರಿಸಿ, ಒಳ್ಳೊಳ್ಳೆ ವೆರೈಟಿಗಳ ಸಾರು ತುಂಬಾ ಚೆನ್ನಾಗಿರುತ್ತೆ ಅಂತ. ಸುಮಾರು ಜನ ಮತ್ತೆ ಫೋನ್ ಮಾಡೋ ಸಮೇತ ಹೇಳ್ತಿದ್ದಾರೆ ನಿಮ್ಮ ರಸಂ ವೆರೈಟೀಸ್ಗಳು, ಸಾಂಬಾರ್ ವೆರೈಟಿಗಳು ಸೂಪರ್ ಆಗಿರುತ್ತೆ ಅಂತ. ಆದ್ರಿಂದ ಆ ಇನ್ಸ್ಪಿರೇಷನ್ ತಗೊಂಡು ಹೊಸ ತರ ಒಂದು ಹಲಸಿನಕಾಯಿ ಸಾರನ್ನ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ. ಅವಾಗ್ಲೇ ಮಸಾಲೆ ಹುರಿದು ಅವಾಗ್ಲೇ ಸಾರು ಮಾಡಬೇಕು, ಆ ಸೊಗಡು ಹಂಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಬನ್ನಿ ಹೇಗ್ ಮಾಡೋದು ಹಲಸಿನಕಾಯಿ ಸಾರು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ನಾನು ಹಲಸಿನಕಾಯಿ ಸಾರು ಮಾಡೋದಕ್ಕೆ ಹಲಸಿನಕಾಯಿ ತಗೊಂಡಿದ್ದೀನಿ. ಹಲಸಿನಕಾಯಿನ ಈ ತರ ನೋಡಿ, ಈ ತರ ಹಚ್ಚಿಟ್ಕೊಂಡಿದ್ದೀನಿ ನೀಟಾಗಿ. ಇದ್ರ ಜೊತೆಗೆ ನಾನು ಹಲಸಂದೆ ಕಾಳು, ಹಲಸಂದೆ ಕಾಳು ಒಂದು ಪಾವಷ್ಟು ಅಂದ್ರೆ ಒಂದು ಕಾಲು ಕೆ ಜಿ ಅಷ್ಟು, ಒಂದು ಇನ್ನೂರೈವತ್ತು ಗ್ರಾಮ್ ಅಷ್ಟು ಹಲಸಂದೆ ಕಾಳನ್ನ ಚೆನ್ನಾಗಿ ಬೇಯಿಸಿ ನೀರಲ್ಲಿ ನೆನೆಸಿ, ಒಂದು ಗಂಟೆ ಕಾಲ ನೀರಲ್ಲಿ ನೆನೆಸಿ, ಆಮೇಲೆ ಕುಕ್ಕರಲ್ಲಿ ಒಂದು ಐದರಿಂದ ಆರು ವಿಜಿಲ್ ಹೊಡೆಸಿ ನೀಟಾಗಿ ತೊಗೊಂಬಂದಿದ್ದೀನಿ. ಆ ನೀರನ್ನು ಸಪರೇಟ್ ಇಟ್ಕೊಂಡಿದ್ದೀನಿ. ಇದನ್ನ ಉಪಯೋಗಿಸಿ ಒಳ್ಳೆ ಹಲಸಿನಕಾಯಿ ಸಾರನ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಹಲಸಿನಕಾಯಿ ಸಾರಿಗೆ ಒಂದೊಳ್ಳೆ ಮಸಾಲೆ ಹುರ್ಕೋಬೇಕು. ಆ ಮಸಾಲೆ ಹುರಿಯೋದಕ್ಕೆ ಫಸ್ಟು ಒಂದು ಎರಡು ಟೇಬಲ್ ಸ್ಪೂನು ರಿಫೈನ್ಡ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ನಾವು ಯೂಸ್ ಮಾಡ್ತಿರೋದು ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು, ಮತ್ತೆ ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ. ಎಣ್ಣೆ ಕಾಯ್ತಿದ್ದಂಗೆ ಒಂದು ಚಮಚದಷ್ಟು ಮೆಂತ್ಯ, ಅಂದ್ರೆ ಚಮಚ ಅಂದ್ರೆ ಟೀ ಸ್ಪೂನ್, ಸ್ವಲ್ಪ ಸಾಕು ಮೆಂತ್ಯ. ನೋಡಿ, ಇಷ್ಟು ಮೆಂತ್ಯ ತಗೊಂಡಿದ್ದೀನಿ, ಮೆಂತ್ಯ ಹಾಕೊಳ್ತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಮೂರು ಚಮಚದಷ್ಟು ಉದ್ದಿನ ಬೇಳೆ ತಗೊಳ್ತಾ ಇದ್ದೀನಿ. ಹಾಗೆ ಜೀರಿಗೆ ಒಂದು ಚಮಚದಷ್ಟು ತಗೊಳ್ತಾ ಇದ್ದೀನಿ. ನೋಡಿ, ಈಗ ಉದ್ದಿನ ಬೇಳೆ, ಮೆಂತ್ಯ, ಮೆಂತ್ಯ, ಉದ್ದಿನ ಬೇಳೆ, ಜೀರಿಗೆ ಮೂರು ಹಾಕೊಂಡಿದೀವಿ. ಕಾಳು ಮೆಣಸು ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸು ಹಾಕೊಳ್ತಾ ಇದ್ದೀನಿ. ಒಂದು ಇಂಚಷ್ಟು ಚಕ್ಕೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಧನಿಯಾ ಕಾಳು ಮೂರು ಚಮಚದಷ್ಟು ಧನಿಯಾ ಕಾಳು ಹಾಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸಿನಕಾಯಿ ಹಾಕೊಳ್ತಿದ್ದೀನಿ. ಖಾರ ಬೇಕಾದವರು ಸ್ವಲ್ಪ ಗುಂಟೂರು ಮೆಣಸಿನಕಾಯಿ ಕೂಡ ಮಿಕ್ಸ್ ಮಾಡ್ಕೋಬಹುದು. ಹಾಗೆ ಒಂದು ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕೊಳ್ತಿದ್ದೀನಿ. ಇದ್ರ ಜೊತೆಗೆ ಒಂದು ಉಂಡೆ ಬೆಳ್ಳುಳ್ಳಿ, ಹಾಗೆ ಅರ್ಧ ಹೋಳು ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿಯನ್ನು ತಗೊಂಡಿದ್ದೀನಿ. ಇದನ್ನ ಕೂಡ ಈಗ ಇದಕ್ಕೆ ಸೇರಿಸ್ಕೊಂಬೋಣ. ಸ್ನೇಹಿತರೆ, ಇದಕ್ಕೆ ಒಣ ಕೊಬ್ಬರಿ ಹಾಕಿದ್ರೇನೆ ನಿಮ್ಗೆ ಒಳ್ಳೆ ರುಚಿ ಕೊಡೋದು ಆ ಸಾರು, ಹಲಸಿನಕಾಯಿ ಸಾರು. ಅದರಿಂದ ಒಣ ಕೊಬ್ಬರಿಯನ್ನು ಹಾಕಿದ್ದೀನಿ. ಈಗ ಇದನ್ನ ಚೆನ್ನಾಗಿ ಈ ತರ ಹುರ್ಕೋಣ.
ಅಕಸ್ಮಾತ್ ಯಾರು ಒಣಕೊಬ್ಬರಿ ಇಲ್ವೋ ಆ ಸಮಯಕ್ಕೆ, ಅಕಸ್ಮಾತ್ ಒಣಕೊಬ್ಬರಿ ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿ ತುರಿ ಹಾಕೋಬೋದು. ಬಟ್ ಒಣಕೊಬ್ಬರಿ ತುರಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಹಾಕೊಂಡಿದ್ದೀನಿ. ಆಮೇಲೆ ಯಾರು ಬೆಳ್ಳುಳ್ಳಿ ಇಷ್ಟಪಡಲ್ವೋ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ. ಅದಕ್ಕೆ ಆ ಜಾಗಕ್ಕೆ ಹಿಂಗನ್ನ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಈ ಸಾರಿಗೆ ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಉಂಡೆ ಬೆಳ್ಳುಳ್ಳಿನ ಇದಕ್ಕೆ ಹಾಕೊಂಡಿದ್ದೀನಿ ಮಸಾಲೆಗೆನೆ. ನೋಡಿ, ಇದು ಚೆನ್ನಾಗಿ ಇದರ ಹುರ್ಕೊಂಡಿದೀವಿ. ಈಗ ಲಾಸ್ಟಿಗೆ ಸ್ಟವ್ ಆಫ್ ಮಾಡೋಣ. ಚೆನ್ನಾಗಿ ಒಳ್ಳೆ ಗೋಧಿ ಬಣ್ಣ ಬಂದಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹಾಗೇನೆ ಈ ಸ್ಟವ್ ಆಫ್ ಮಾಡಿದ್ಮೇಲೆ ನಾವು ಅವಾಗಲೇ ಬೇಯಿಸಿಟ್ಕೊಂಡಿದೀವಲ್ಲ ಹಳಸಂದೆ ಕಾಳು, ಆ ಹಳಸಂದೆ ಕಾಳನ್ನ ಒಂದು ಮುಷ್ಟಿಯಷ್ಟು ನೋಡಿ ಈ ಥರ ತಗೊಂಡು ಒಂದು ಮುಷ್ಟಿಯಷ್ಟು ಹಳಸಂದೆ ಕಾಳನ್ನ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ ರುಬ್ಬಕ್ಕೆ. ಇದೇ ನಿಮಗೆ ಥಿಕ್ನೆಸ್ ಕೊಡುತ್ತೆ. ಮತ್ತೆ ಇದಕ್ಕೆ ನಾವು ಯಾವ ತೊಗರಿಬೇಳೆ ಯಾವುದನ್ನು ಬೇಯಿಸಿಟ್ಕೊಂಡಿಲ್ಲ ನಾವು ಸಪ್ರೇಟ್ ಆಗಿ. ಇದಿಷ್ಟೇ ಇಂಗ್ರೀಡಿಯೆಂಟ್. ಇದು ಇಟ್ಕೊಂಡ್ರೆ ಇದು ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ರುಬ್ಬಿಕೊಂಡು ಅಂದ್ರೆ ಈ ಮಸಾಲೆ ಜೊತೆಗೆ ರುಬ್ಕೊಂಡ್ರೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ನಿಮ್ಮ ಹಳಸಂದೆ ಕಾಳು ರುಚಿ ಆ ಹಲಸಿನಕಾಯಿ ಜೊತೆ ಸೇರಿದ್ರೆ ಮಾತ್ರ ತುಂಬಾ ಒಳ್ಳೆ ರುಚಿ ಬರುತ್ತೆ ಅಂತ ಹೇಳ್ತಾ ಈಗ ಇದನ್ನ ರುಬ್ಬಕ್ ಮುಂಚೆ ಒಂದು ಚಿಟಿಕೆ ಅರಶಿನವನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನ ನೀರು ಹಾಕಿ ಗಂಧದ ತರ ರುಬ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ಮಸಾಲೆಯನ್ನ ನೀಟಾಗಿ ನೋಡಿ ಈ ತರ ರುಬ್ಕೊಂಬಂದಿದೀವಿ. ಈಗ ಹಲಸಂದೆ ಕಾಳು ಸಾರಿಗೆ ಒಗ್ಗರಣೆ ಹಾಕಿ ಮಸಾಲೆ ಹಾಕಿ ಕುದಿಸ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ರಿಫೈನ್ಡ್ ಆಯಿಲ್ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆನೆ ಒಂದು ಚಮಚದಷ್ಟು ಸಾಸಿವೆ, ಹಾಗೆ ಒಂದು ಚಮಚದಷ್ಟು ಜೀರಿಗೆ. ನೋಡಿ, ಸಾಸಿವೆ ಜೀರಿಗೆಯನ್ನು ಹಾಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಮೆಣಸಿನಕಾಯಿ ತಗೊಂಡಿದ್ದೀನಿ, ಒಗ್ಗರಣೆ ಮೆಣಸಿನಕಾಯಿ, ಅದನ್ನ ಕೂಡ ಹಾಕೋಣ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆನೆ ಈರುಳ್ಳಿ, ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಇದನ್ನ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಗಾಜಿನ ಬಣ್ಣ ಬತ್ತಿದ್ದಂಗೆನೆ ಒಂದು ಎರಡು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ ನೈಸಾಗಿ, ಇದನ್ನ ಕೂಡ ಇದಕ್ಕೆ ಸೇರಿಸ್ಕೊಂಬೋಣ. ಹಾಗೆ ಒಂದು ಚಿಟಿಕಿ ಅರಿಶಿನ ಹಾಕೊಳ್ತಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆನೆ ನಾನು ಹಲಸಿನಕಾಯಿ ಹಚ್ಚಿಟ್ಕೊಂಡಿದ್ದೀನಲ್ಲ ಹಲಸಿನಕಾಯಿ, ಇದನ್ನ ಕೂಡ ಇದಕ್ಕೆ ಸೇರಿಸ್ಕೊಂಬೋಣ. ಈ ಹಲಸಿನಕಾಯಿ ಹಾಕೊಂಡು ಇದನ್ನ ಚೆನ್ನಾಗಿ ಈಗ ಬಾಡಿಸ್ಕೋಣ. ಇದು ಚೆನ್ನಾಗಿ ಬಾಡ್ತಾ ಇರ್ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಂಬೋಣ. ಹಲಸಿನಕಾಯಿ ಸ್ವಲ್ಪ ಎಳಸಾಗಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬಲ್ತ್ ಬಿಟ್ರೆ ಹಣ್ಣಾಗಕ್ಕೆ ಬಂದ್ಬಿಟ್ರೆ ಚೆನ್ನಾಗಿರಲ್ಲ ಹಲಸಿನಕಾಯಿ. ಅದನ್ನ ನೋಡಿ ಸ್ವಲ್ಪ ಹಲಸಿನಕಾಯಿನ ಚೆನ್ನಾಗಿರೋದು ನೋಡಿ ಎಳಸಾಗಿರೋದು ತಗೋಬೇಕು. ನೋಡಿ, ಈ ಥರ ಚೆನ್ನಾಗಿ ಇದನ್ನ ಫ್ರೈ ಮಾಡೋಣ. ಹಾ ಈ ಹಲಸಿನಕಾಯಿ ಸಾರಿಗೆ ಸ್ನೇಹಿತರೆ ಇದೇ ಥರ ಚೆನ್ನಾಗಿ ಬಾಡಿಸಿ ಇದ್ರ ಜೊತೆಗೆ ಅಲಸಂದೆ ಕಾಳು ಬೇಯಿಸಿಟ್ಕೊಂಡಿರುವಂತಹ ನೀರ ಜೊತೆಗೆ ಇದನ್ನ ಬೇಯಿಸಿದ್ರೆ ಅದ್ರ ರುಚಿ ಇನ್ನೂ ಹೆಚ್ಚು ಹೆಚ್ಚುತ್ತೆ. ಆದ್ರಿಂದ ಇದನ್ನ ನೋಡಿ ಒಂದು ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಈಗ ಅಲಸಂದೆ ಕಾಳು ಬೇಯಿಸಿರುವಂತಹ ನೀರನ್ನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬೋಣ. ಸ್ನೇಹಿತರೆ, ಯಾರು ಅಲಸಂದೆ ಕಾಳು ಯೂಸ್ ಮಾಡಲ್ವೋ ಅವರು ನಾರ್ಮಲ್ ನೀರು ಕೂಡ ಯೂಸ್ ಮಾಡ್ಕೋಬೋದು ಈ ಹಲಸಿನಕಾಯಿ ಸಾರಿಗೆ. ಬಟ್ ಈ ಹಲಸಿನಕಾಯಿ ಸಾರಿಗೆ ನಾನು ಹೇಳ್ಕೊಡ್ತಿರೋ ಮೆಥಡ್ಗೆ ಸ್ವಲ್ಪ ಅಲಸಂದೆ ಕಾಳು ಇದ್ರೆ ತುಂಬಾ ರುಚಿ ಹೆಚ್ಚುತ್ತೆ. ಸ್ನೇಹಿತರೆ, ಇದು ನೋಡಿ ಚೆನ್ನಾಗಿ ಕುದ್ದು ಬಂದಿದೆ. ಐದು ನಿಮಿಷ ಚೆನ್ನಾಗಿ ಬೆಂದಿದೆ ಈ ಹಲಸಿನಕಾಯಿ. ಈಗ ನಾವು ಅವಾಗಲೇ ಬೇಯಿಸಿಟ್ಕೊಂಡಿರುವಂತಹ ಅಲಸಂದೆ ಕಾಳನ್ನ ಇದಕ್ಕೆ ಸೇರಿಸ್ಕೊಂಬೋಣ. ಸ್ನೇಹಿತರೆ, ನಾವು ಬೇಯಿಸಿಟ್ಕೊಂಡಿರುವಂತಹ ಅಲಸಂದೆ ಕಾಳನ್ನ ಹಾಕೊಂಡಿದೀವಿ. ಅಲಸಂದೆ ಕಾಳು ಹಾಕ್ತಿದ್ದಂಗೆನೆ ನಾವು ರುಬ್ಬಿರುವಂತಹ ಮಸಾಲೆ ಇದಕ್ಕೆ ಸೇರಿಸ್ಕೊಂಬೋಣ. ಸ್ನೇಹಿತರೆ ನೋಡಿ, ನಾವು ಮಸಾಲೆ ಅದಕ್ಕೆ ತಕ್ಕಂತೆ ನೀರು, ಸ್ವಲ್ಪ ನೀರು ಹಾಕಿದಾಗ ಅದು ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರಾಗಿರಲಿ. ಆಮೇಲೆ ಕುದಿತಾ ಕುದಿತಾ, ಯಾಕಂದ್ರೆ ಉದ್ದಿನ ಬೇಳೆ ಎಲ್ಲ ಹಾಕಿ ರುಬ್ಬಿದೀವಲ್ಲ, ಅದು ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಸ್ವಲ್ಪ ನೀರಾಗಿರಲಿ. ಅದ್ರ ಜೊತೆಗೆ ನಾನು ಒಂದು ನಿಂಬೆಹಣ್ಣು ಗಾತ್ರಷ್ಟು ಹುಣಸೆ ಹಣ್ಣನ್ನ ತೊಗೊಂಡಿದ್ದೀನಿ, ಇದನ್ನ ಕೂಡ ಇದಕ್ಕೆ ಸೇರಿಸ್ಕೊಂಬೋಣ. ಈಗ ಇದು ಚೆನ್ನಾಗಿ ಒಂದು ಎರಡು ನಿಮಿಷ, ತುಂಬ ಏನು ತುಂಬ ಕುದಿಯೋ ಅವಶ್ಯಕತೆ ಇಲ್ಲ, ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಮರಳು ಬಂದು ಆ ನೊರೆ ಎಲ್ಲ ಕಮ್ಮಿ ಆಗಿಬಿಟ್ರೆ ಹಲಸಿನಕಾಯಿ ಸಾಂಬಾರ್ ಅಥವಾ ಹಲಸಿನಕಾಯಿ ಸಾರು ತುಂಬ ರುಚಿಯ ರುಚಿಯಾದಂಥ ಸಾರು ರೆಡಿಯಾಗಿರುತ್ತೆ. ಟೇಸ್ಟ್ ಮಾಡೋಣ. ಸ್ನೇಹಿತರೆ ನೋಡಿ, ಕುದಿಯೋಕೆ ಶುರು ಮಾಡಿ ಸುಮಾರು ಒಂದು ಏಳರಿಂದ ಎಂಟು ನಿಮಿಷ ಆಯ್ತು. ಚೆನ್ನಾಗಿ ಬೆಂದು ಬಂದಿದೆ ಮತ್ತು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ ಮಸಾಲೆದು. ನೋಡಿ, ನಾನು ಹೇಳ್ದಂಗೆ ನೊರೆ ಎಲ್ಲ ಪೂರ್ತಿ ಕಮ್ಮಿ ಆಗಿದೆ. ನೋಡಿ, ಒಳ್ಳೆ ಥಿಕ್ನೆಸ್ಸು ಕನ್ಸಿಸ್ಟೆನ್ಸಿ ಎಲ್ಲ ತುಂಬ ಚೆನ್ನಾಗಿದೆ. ಈಗ ಸ್ಟವ್ನ ಆಫ್ ಮಾಡೋಣ. ನೀಟಾಗಿ ಪಾತ್ರೆಗೆ ಬದಲಾಯಿಸ್ಕೊಂಡಿದ್ದೀವಿ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಸ್ನೇಹಿತರೆ ನೋಡಿದ್ರಲ್ಲ, ಹಲಸಿನಕಾಯಿ ಅಲಸಂದೆ ಕಾಳು ಹಾಕಿ ಆ ಅಲಸಂದೆ ಕಾಳು ಬೇಯಿಸಿರೋ ನೀರಲ್ಲೇ ಆ ಹಲಸಿನಕಾಯಿನೆಲ್ಲ ಬೇಯಿಸಿ ಮಾಡಿರುವಂಥ ಸಾರು ಅಥವಾ ಸಾಂಬಾರು ಹೇಗಿದೆ ಅಂತ ದಯವಿಟ್ಟು ಒಂದ್ಸಲಿ ಮನೇಲಿ ಮಾಡಿ. ತುಂಬ ಎಲ್ಲರಿಗೂ ಇಷ್ಟ ಆಗುತ್ತೆ. ಪದೇ ಪದೇ ಮಾಡೋಕ್ಕೆ ಶುರು ಮಾಡ್ತೀರಾ ಈ ಥರ ಸಾರನ್ನ. ಈಗ ಬನ್ನಿ ಸ್ನೇಹಿತರೆ, ಹೇಗಾಗಿದೆ ಅನ್ನೋದನ್ನ ಟೇಸ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಹಲಸಿನಕಾಯಿ ಜೊತೆಗೆ ಅಲಸಂದೆ ಕಾಳು, ಬಿಸಿ ಬಿಸಿ ಅನ್ನ, ಕೈ ಸುಡ್ತಿದೆ. ತುಂಬ ಹದವಾಗಿ ಬೆಂದಿದೆ, ತುಂಬ ಚೆನ್ನಾಗಿದೆ. ಆ ರುಚಿ, ಆ ಅಲಸಂದೆ ಕಾಳು ಘಮ, ಮಸಾಲೆ ಹುರಿದಿದ್ದೀವಲ್ಲ ಅದರ ಘಮ ತುಂಬ ಬಾಯಿ ತುಂಬ ಹರಡ್ತಿದೆ. ದಯವಿಟ್ಟು ಟೇಸ್ಟ್ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ನಂಬಿಕೆ ನನಗಿದೆ. ನೋಡಿ ಸ್ನೇಹಿತರೆ, ಅಲಸಂದೆಕಾಯಿ ಎಷ್ಟು ಚೆನ್ನಾಗಿ ನೋಡಿ ಬೆಂದೋಗಿದೆ, ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ. ಸ್ನೇಹಿತರೆ ನೋಡಿದ್ರಲ್ಲ, ಅಲಸಂದೆ ಕಾಳು ಮತ್ತು ಹಲಸಿನಕಾಯಿ ಹಾಕಿ ಸಾರು ಹೇಗೆ ಮಾಡಿದ್ದು ಅಂತ ನೋಡಿದ್ರಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಎಲ್ಲರ ಮನೇಲೂ ಒಳ್ಳೊಳ್ಳೆ ಅಡುಗೆ ಆಗಲಿ ಅನ್ನೋದೇ ನಮ್ಮ ಉದ್ದೇಶ. ಹಾಗೆ ನಿಮ್ಮ ಮನೇಲಿ ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳಿದ್ರು ಆರ್ we are ಕೇಟರರ್ಸ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿ ಒಳ್ಳೊಳ್ಳೆ ಅಡುಗೆಗಳಿಗೋಸ್ಕರ Colour Talkies ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.